ಓಂ ನಮೋ ವೆಂಕಟೇಶಾಯ. ನಿಮ್ಮೆಲ್ರಿಗೂ ಟಿ ಟಿ ಡಿ ವೈಲಿಕಾವಲ್ಗೆ ಸ್ವಾಗತ ಮಾಡ್ತಾ, ಅಂದರೆ ಫಸ್ಟ್ ಟೈಮ್ ನನಗೆ ಗೊತ್ತಿರಂಗೆ ನೀವು ವೈಲಿಕಾವಲ್ ದೇವಸ್ಥಾನಕ್ಕೆ ಬಂದಿರೋದು ಅನ್ಸುತ್ತೆ, ಅಥವಾ ಬೇರೆ ಬೇರೆ ಟೈಮ್ ಬಂದಿರೋದು, ಪ್ರೆಸ್ ಪರಿವಾರವಾಗಿ ನೀವು ಫಸ್ಟ್ ಟೈಮ್ ಬಂದಿರೋದು. ಮೊದಲಿಗೆ ನಮ್ಮ ವೀರಾಂಜನೇಯುಲು ಅಂತ ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ನಿನ್ನೆ ಸಿ ಎಂ ಅವರು ಅಪಾಯಿಂಟ್ ಮಾಡಿದ್ರು. ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ, T T D local advisory ಕಮಿಟಿಗೆ ಅಧ್ಯಕ್ಷರಾಗಿದ್ದಾರೆ.
T T D local ಅಧ್ಯಕ್ಷ.
ಸೊ ಅವ್ರಿಗೆ ಒಂದು ವಿಶ್ ಮಾಡ್ತಾ, ಈಗ ಪ್ರಮುಖ ಉದ್ದೇಶ ಮಾಡ್ತಾ ಇರೋದು ಬ್ರಹ್ಮೋತ್ಸವ ಸಂಬಂಧಪಟ್ಟಂಗೆ. ಯಾಕಂದರೆ ಬ್ರಹ್ಮೋತ್ಸವಗಳು ನಡೆಯೋದು ಪ್ರತಿ ವರ್ಷ ನಡೀತಾ ಇರ್ತದೆ. ನಮ್ಮ ತಿರುಪತಿ ತಿರುಮಲದಲ್ಲಿ ನಿಮ್ಗೆ ಗೊತ್ತಿರೋಂಗೆ ಲಕ್ಷಾಂತರ ಜನ ಬರ್ತಾರೆ. ಭಕ್ತಾದಿಗಳಿಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಅವ್ರಿಗೆ ಏನು ಮಾಡಬೇಕು, ಹೆಂಗೆ ಹೋಗ್ಬೇಕು, ಯಾವ ಕ್ಯೂ ಅಲ್ಲಿ ನಿಂತ್ಕೊಬೇಕು ಅನ್ನೋದೇ ದೊಡ್ಡ ಸಮಸ್ಯೆ. ಹಾಗಾಗಿ ಇದೊಂದು ಅವೇರ್ನೆಸ್ಗೋಸ್ಕರ ಇದು ಮಾಡ್ತಾ ಇದ್ದೀವಿ. ಸಾಲಕಟ್ಟ ಬ್ರಹ್ಮೋತ್ಸವ ಅಂತ ಪ್ರತಿ ವರ್ಷ ದೇವ್ರದ್ದು ಉತ್ಸವ ನಡೀತದೆ. ಸಾಕ್ಷಾತ್ ದೇವ್ರುಗಳೇ ಬಂದು ಬ್ರಹ್ಮೋತ್ಸವ ನಡೆಸುವಂಥ ಒಂದು ಪದ್ಧತಿ ಇದು. ಸೊ ಆಲ್ರೆಡಿ ಬ್ರಹ್ಮೋತ್ಸವದ ಪದ್ಧತಿ ಶುರುವಾಗಿದೆ. ಯೂಶಲಿ ಬ್ರಹ್ಮೋತ್ಸವದ ಹಿಂದಿನ ಮಂಗಳವಾರ ತಿರುಮಂಜನಂ ಅಂತ ಒಂದು ಕಾರ್ಯಕ್ರಮ ನಡೀತದೆ. ಹದಿನಾರನೇ ತಾರೀಕು ನಡೀತು ಮೊನ್ನೆ. ಅವತ್ತೇ ನಮ್ಮ ಬೋರ್ಡ್ ಮೀಟಿಂಗು ಇತ್ತು. ತಿರುಮಂಜನಂ ಅಂದರೆ ಕೊಯಿಲ್ ಆಲ್ವಾರ್ ತಿರುಮಂಜನಂ ಅಂತ ಮಾಡ್ತಾರೆ. ಇಡೀ ದೇವಸ್ಥಾನನ ಕ್ಲೀನ್ ಮಾಡೋದು, ಅದರ ದೇವ್ರದ್ದು ಆರ್ನಮೆಂಟ್ಸು the ಇದು ಎಲ್ಲ, ಅಂದರೆ ಒಂದು ಲೆಕ್ಕನೂ ಸಿಗುತ್ತೆ, ಪ್ಲಸ್ ಎಲ್ಲನೂ ಕ್ಲೀನ್ ಮಾಡೋದು ಕೆಲಸ, ಪ್ಲಸ್ ದೇವಸ್ಥಾನ ಇಡೀ ದೇವಸ್ಥಾನನ ಸ್ವಚ್ಛೀಕರಣ ಕಾರ್ಯಕ್ರಮ ನಡೀತದೆ. ಅದು ಶುರು ಆಯಿತು. ಇಪ್ಪತ್ತ್ಮೂರು ನಮ್ಮದೊಂದು ಕಾರ್ಯಕ್ರಮ ಶುರುವಾಗುತ್ತೆ ಬ್ರಹ್ಮೋತ್ಸವದ್ದು. ಈ ಬ್ರಹ್ಮೋತ್ಸವ ಚೆನ್ನಾಗಾಗಲಿ ಅಂತ ಹನ್ನೊಂದು ದಿವಸಕ್ಕೋಸ್ಕರ ಒಂದು ಮಡಿಕೆಯಲ್ಲಿ ಗಿಡ ಬೀಜ ನೆಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಅಂದರೆ ಭಾರಿ ಶಾಸ್ತ್ರೋಕ್ತವಾಗಿ ನಡು ನಡೆಸುವಂಥ ಕಾರ್ಯಕ್ರಮ. ಎರಡನೇದು ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು, ಅಲ್ಲಿನ ನಮ್ಮ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ದೇವರಿಗೆ ವಸ್ತ್ರ ಸಮರ್ಪಣೆ ಅಂತ ಮಾಡ್ತಾರೆ. ಆ ವಸ್ತ್ರ ಸಮರ್ಪಣೆ ಮಾಡಿದ ಮೇಲೆ ಬ್ರಹ್ಮೋತ್ಸವ ಶುರು ಆಗುತ್ತೆ. ಅವತ್ತೇ ಧ್ವಜಾರೋಹಣ ಕಾರ್ಯಕ್ರಮನೂ ಇರುತ್ತೆ. ಸೊ ಬ್ರಹ್ಮೋತ್ಸವದ ತಯಾರಿ ಮತ್ತು ಬ್ರಹ್ಮೋತ್ಸವದ ಬಗ್ಗೆ ಎಲ್ಲ ಇದನ್ನ ಡೀಟೇಲ್ಡ್ ನಿಮಗೆ ಒಂದು ಇನ್ವಿಟೇಷನ್ನು ತಲುಪಿಸ್ತೀವಿ. ಬ್ರಹ್ಮೋತ್ಸವದಲ್ಲಿ ಏನೇನೇನೇನು ನಾವು ಮಾಡಿದ್ದೀವಿ ಅಂತ ಒಂದು ಇದಕ್ಕೋಸ್ಕರ ಕರೆದಿರೋದು. ಬಿ ಆರ್ ನಾಯ್ಡು ಅವರು ಮತ್ತು ನಮ್ಮ ಹೊಸ ಬೋರ್ಡು ಚಾರ್ಜ್ ತೊಗೊಂಡ್ಮೇಲೆ ಇದು ಮೊದಲನೇ ಬ್ರಹ್ಮೋತ್ಸವ ನಾವು ಮಾಡ್ತಾ ಇರೋದು. ಹೋದ ಸತಿ ಬ್ರಹ್ಮೋತ್ಸವ ಆದಮೇಲೆ ನಮ್ಮ ಬೋರ್ಡು ಫಾರ್ಮ್ ಆಯಿತು. ಬಿ ಆರ್ ನಾಯ್ಡು ಅವರು ಮತ್ತು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಮೊದಲನೇ ಬಾರಿಗೆ ಯಾವುದೇ ರೀತಿ ಸಣ್ಣ ಒಂದು ತೊಂದರೆ ಕೂಡ ಆಗದೆ ಜನಕ್ಕೆ ದರ್ಶನದಿಂದ ಹಿಡಿದು ಅವ್ರ ಸವಲತ್ತು ಮತ್ತು ಅವ್ರ ಸೌಕರ್ಯಕ್ಕೆ, ಅವ್ರ ಟ್ರಾವೆಲ್ಲು, ಅವರ ಊಟದ ವ್ಯವಸ್ಥೆ, ನಿಮಗೆ ಎಲ್ಲ ರೀತಿ ಕಂಫರ್ಟ್ ಇರಬೇಕು ಮತ್ತು ಯಾರಿಗೂ ತೊಂದರೆ ಆಗದ ರೀತಿ ನಡೆಸಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮ್ಮ ಬೋರ್ಡು ನಿರ್ಣಯ ತಗೊಂತು. ಆ ನಿರ್ಣಯದ ಪೈಕಿ ಪ್ರೊಸೀಡಿಂಗ್ಸು ಮಾಡಿದ್ದೀವಿ. ನಮ್ಮ ಹೊಸ ಇ ಒನು ಬಂದವರೆ ಈಗ ತಿರುಮಲಕ್ಕೆ ಅನಿಲ್ ಸಿಂಗಾಲ್ ಅಂತ ಹಿಂದೆ ಬಿ ಇ ಒ ಆಗಿದ್ದರು. ಅವರು ಮೂರು ವರ್ಷ ಆಗಿದ್ದರು. ಈಗ ಎರಡನೇ ಸತಿ, ಮಧ್ಯ ಒಂದು ಹತ್ತು ದಿವಸ ಇನ್ನೊಂದು ಸತಿ ಆಗಿದ್ರು, ಅದು ಅಂದರೆ ಮೂರನೇ ಸತಿ ಲೆಕ್ಕ. ಅವ್ರಿಗೆ ಅನುಭವನೂ ಇದೆ ಮತ್ತು ಇದನ್ನು ನಡೆಸಿರೋಂಥ ಒಂದು ಒಳ್ಳೆ ಚಾತು ಚತುರ್ಯನೂ ಇದೆ ಮತ್ತು ಒಳ್ಳೆ ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿರುವಂಥ ಬೋರ್ಡ್ ಇರೋದ್ರಿಂದ ಎಲ್ಲನೂ ಚೆನ್ನಾಗಾಗುವಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಮೊದಲನೇ ಮೊದಲಿಗೆ ದರ್ಶನದ ಬಗ್ಗೆ ಎಲ್ಲರೂ ದರ್ಶನ ಹೆಂಗಾಗುತ್ತೆ, ಏನು ಮಾಡ್ತಾರೆ ಅಂತ ನಮ್ಮ ನಮಗೆ ಈಗಾಗಲೇ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಟಿಕೆಟ್ ಟೋಕನ್ ಇಶ್ಯೂ ಮಾಡಿದ್ದೀವಿ. ಪ್ರತಿ ದಿವಸ ಒಂದು ಲಕ್ಷ ಹದಿನಾರು ಹದಿನಾರು ಸಾವಿರ ಟೋಕನ್ ಇಶ್ಯೂ ಮಾಡ್ತೀವಿ. ಜೊತೆಗೆ ಇಪ್ಪತ್ತೈದು ಸಾವಿರ ಎಸ್ ಸಿ ಡಿ ಟೋಕನನ್ನು ಇಶ್ಯೂ ಮಾಡ್ತೀವಿ. ಯಾವುದೇ ರೀತಿ ವಿ ಐ ಪಿ ದರ್ಶನ ಇರಲ್ಲ, ಯಾವುದೇ ರೀತಿ ಬ್ರೇಕ್ ದರ್ಶನ ಇರಲ್ಲ. ಅದು ಎಲ್ಲ ಸಾರ್ವಜನಿಕರಿಗೆ ತಿಳಿಸೋದೇನೆಂದರೆ, ಎಲ್ಲರೂ ಬ್ರೇಕ್ ದರ್ಶನ ಇದೆ ಅಥವಾ ಇನ್ಯಾರನ್ನೋ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡ್ಬೋದು, ಅದೊಂದು ಪಾಲಿಸಿ ನಿಂತು ಹೋಗ್ಬಿಟ್ಟಿದೆ ಬಿಡ್ರಿ. ಇವಾಗ ತಿರುಪತಿಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರಂಗೆ ಈ ವರ್ಷದಿಂದ ಯಾವುದೇ ರೀತಿ ಮಾಲ್ ಪ್ರಾಕ್ಟೀಸ್ ಆಗಲಿ, ಬ್ಲ್ಯಾಕ್ ಮಾರ್ಕೆಟ್ ಆಗಲಿ ಯಾವುದೂ ಇಲ್ಲವೇ ಇಲ್ಲ. ಯಾವುದೋ ಟೂರಿಸಮಿಂದ ತೊಗೊಳೋದು ಇಲ್ಲವೇ ಇಲ್ಲ. ಹಾಗಾಗಿ ಭಕ್ತಾದಿಗಳು ಎಲ್ಲೂ ಮೋಸ ಹೋಗದೆ ಇದು ನಮ್ಮ ಒಂದು ಲಕ್ಷ ಹದಿನಾರು ಸಾವಿರ ಟಿಕೆಟ್ ಏನು ಕೊಡ್ತೀವಿ, ಆ ಟಿಕೆಟ್ ಆನ್ಲೈನಲ್ಲೇ ಕೊಡ್ತೀವಿ. ಆಫ್ಲೈನಲ್ಲಿ ಇಪ್ಪತ್ತೈದು ಸಾವಿರ ಟಿಕೆಟು ಎಸ್ ಸಿ ಡಿದು ಎವ್ರಿ ಡೇ ಕೊಡ್ತೀವಿ. ಹತ್ತು ದಿವಸ ನಡೆಯುವಂಥ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಲಕ್ಷಾಂತರ ಜನರಲ್ಲಿ ಬರ್ತಾರೆ. ಸುಮಾರು ಜನ ನಮ್ಮ ವಾಹನ ಸೇವೆ ನೋಡೋದಕ್ಕೆ ಬರ್ತಾರೆ. ಪ್ರಮುಖ ದಿನಗಳು ಒಂದು ನಾಲ್ಕು ದಿನ ಇರ್ತದೆ. ಆ ನಾಲ್ಕು ದಿನ ಡೇಟು ಇಪ್ಪತ್ನಾಲ್ಕನೇ ತಾರೀಕು ಧ್ವಜಾರೋಹಣ ಇರುತ್ತೆ. ಗರುಡ ವಾಹನ ಅಂತ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರುವಂಥ ದಿವಸ ಅದು ಇಪ್ಪತ್ತೆಂಟನೇ ತಾರೀಕು ಇರುತ್ತೆ. ನಮ್ಮ ರಥೋತ್ಸವ ಇರುತ್ತೆ, ಅದು ಇಪ್ಪತ್ತೊಂಬತ್ತನೇ ತಾರೀಕು ಇರುತ್ತೆ.
ರಥೋತ್ಸವ ಅಂತ ಬ ಇದರದಿರುತ್ತೆ, ಅದು ಒಂದನೇ ತಾರೀಕಿರುತ್ತೆ. ಚಕ್ರ ಸ್ನಾನಂ ಅಂತ ಎರಡನೇ ತಾರೀಕಿರುತ್ತೆ, ಅದು ಕೊನೆ ದಿವಸ ಇರುತ್ತೆ. ಇಷ್ಟು ದಿವಸಕ್ಕೆ ವಿ ಐ ಪಿ ಬ್ರೇಕ್ ದರ್ಶನ ಇರಲ್ಲ. ವಿ ಐ ಪಿ ಬ್ರೇಕ್ ದರ್ಶನ ಬದಲು ಪ್ರೋಟೋಕಾಲ್ ದರ್ಶನ ಅಂತ ಯಾರು ಡಿಗ್ನಿಟ್ರೀಸು, ಅಂದರೆ ಹೈಲಿ ಡಿಗ್ ಇದಿರುವಂಥ dignitaries, not cabinet ministers, judges, ಈ ಥರ ಬರೋರು, ಸೆಲ್ಫ್ ಬರೋರಿಗೆ ಮಾತ್ರ ಬೆಳಗಿನ ಜಾವ ಒನ್ ಅವರು ಅವ್ರಿಗೆ ನಾವು ದರ್ಶನ ಮಾಡಿಸ್ತೀವಿ. ಅಷ್ಟು ಬಿಟ್ಟು ಬೇರೆ ಯಾವುದೂ ದರ್ಶನ ಇರಲ್ಲ, ಯಾವುದೂ ಸೇವೆಗಳು ಇರಲ್ಲ. ಇದನ್ನು ಒಂದು ಇದು ಮಾಡ್ತಾ ಇದ್ದೀವಿ. ಮತ್ತು ಇ ಒ, ನಮ್ಮ ಬೋರ್ಡ್ನ ಚೇರ್ಮನ್ನು ಮತ್ತು ನಮ್ಮ ಬೋರ್ಡ್ ಕಮಿಟೀಸು ಎಲ್ಲರೂ ಸೇರಿ ಒಂದು minute to minute planning already administrations ಮತ್ತು ಅಲ್ಲಿನ ಲೋಕಲ್ ಡಿಪಾರ್ಟ್ಮೆಂಟು ಎಲ್ಲ ಸೇರಿ ಕುತ್ಕೊಂಡು ಮಾಡಿದ್ದೀವಿ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ಪೂರ್ತಿ ಸಂ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ಸಹಕಾರ ಮಾಡಿ ಅಲ್ಲಿ ಎಷ್ಟು ಜನ ಬೇಕು, ಪೊಲೀಸ್ ಡಿಪ್ಲಾಯ್ಮೆಂಟ್ ಎಷ್ಟು ಬೇಕು, ನಮಗೆ ಅಲ್ಲಿನ ಸ್ಕೌಟ್ಸ್ ಎಷ್ಟು ಬೇಕು, ವಾಲಂಟಿಯರ್ಸ್ ಎಷ್ಟು ಜನ ತೊಗೊಬೇಕು. ನಮಗೆ ವಾಲಂಟಿಯರ್ಸೇ ಹತ್ತು ಸಾವಿರಕ್ಕೂ ಜಾಸ್ತಿ ಜನ ಬಂದಿದ್ದಾರೆ ಆಲ್ರೆಡಿ. ಸೊ ವಾಲಂಟಿಯರ್ಸ್ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಮಾಡಿದ್ದೀವಿ. ಆಲ್ರೆಡಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು ಹತ್ತು ಕೋಟಿಗೂ ಜಾಸ್ತಿ ಕೆಲಸನ ಇಮಿಡಿಯೇಟಾಗಿ ಶುರು ಮಾಡಿ ಕಂಪ್ಲೀಟು ಮಾಡಿದ್ದೀವಿ. ಅಂದರೆ ಅಲ್ಲಿ ಬ್ಯಾರಿಕೇಡಿಂಗ್ ಆಗಲಿ, ಲಾಸ್ಟ್ ಟೈಮ್ ಅಂದರೆ ಇಡೀ ಇತಿಹಾಸದಲ್ಲೇ ಆಗದೇ ಇರೋವಂಥ ಒಂದು ಘಟನೆ ತಿರ್ಗಾ ಮರುಕಳಿಸ್ಬಾರ್ದು ಅಂತ ಅದು ಎಲ್ಲ ಪ್ಯಾರಾಮೀಟರ್ಸ್ನು ತೊಗೊಂಡಿದ್ದೀವಿ. ಅಲ್ಲಿ ನಮಗೆ ಪ್ರತಿ ದಿವಸ ಅರವತ್ತರಿಂದ ಎಪ್ಪತ್ತು ಲಕ್ಷ ಅಷ್ಟು ಹೂ ಡೆಕೋರೇಷನ್ ಆಗುತ್ತೆ. ಎಲ್ಲನೂ ನಮಗೆ ಡೊನೇಷನ್ ರೂಪದಲ್ಲೇ ಬರುತ್ತೆ. ಅರವತ್ತು ಟನ್ನು ಹೂವು ನಮಗೆ ಯೂಸ್ ಮಾಡ್ತೀವಿ ಅಲ್ಲಿ. ಸಿಕ್ಕಾಪಟ್ಟೆ ಹೂವದ ಡೆಕೋರೇಷನ್ ಇರುತ್ತೆ, ಮತ್ತು ಎಲೆಕ್ಟ್ರಿಕಲ್ ಡೆಕೋರೇಷನ್ನು ನಮ್ಮ ಲೈಟಿಂಗಲ್ಲಿ ಡೆಕೋರೇಷನ್ ಮಾಡ್ತೀವಿ. ಇದ್ರ ಮೇಲೆ ಅಡಿಷ್ನಲ್ ಸ್ಟಾಫು ಒಂಬತ್ತು ದಿವಸಕ್ಕೆ ಏನು ಬೇಕು ಎಲ್ಲರನ್ನೂ ಎಂಪ್ಲಾಯ್ ಮಾಡಿದ್ದೀವಿ. ಮೂರುವರೆ ಸಾವಿರ ರೂಮ್ ಇರುತ್ತೆ. ಮೂರುವರೆ ಸಾವಿರ ರೂಮ್ಸ್ನ ನಾವಲ್ಲಿ ತೊಗೊಂಡ್ಬಿಟ್ಟಿದ್ದೀವಿ. ಅಪ್ರಾಕ್ಸಿಮೇಟ್ಲಿ ಎವ್ರಿ ಡೇ ಅಲ್ಲಿ ಆಫ್ಲೈನಲ್ಲಿ ಮೂರುವರೆ ಸಾವಿರ ರೂಮ್ನ ಕೊಡ್ತೀವಿ. ನಮಗಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರೋದು ಮೂವತ್ತೈದು ಸಾವಿರ ಜನಕ್ಕೆ ಮಾತ್ರ. ಈ ಬ್ರಹ್ಮೋತ್ಸವದ ಟೈಮಲ್ಲಿ ಎವ್ರಿ ಡೇ ನನ್ನ ಪ್ರಕಾರ, ನಮ್ಮದು ಹಳೆ ರೆಕಾರ್ಡ್ ಪ್ರಕಾರ ಮೂರು ಲಕ್ಷ ಜನ ಎವ್ರಿ ಡೇ ಬರ್ತಾರೆ. ಮೂರು ಲಕ್ಷದ್ದು ಪ್ಲಸ್ ಅಲ್ಲಿರೋರು ಎಲ್ಲ ಸೇರಿದ್ರೆ ಒಂದು ನಾಲ್ಕು ಲಕ್ಷ ಜನ ಪ್ರತಿ ದಿವಸ ಬೆಟ್ಟದ ಮೇಲೆ ಇರ್ತಾರೆ. ಸೊ ಹಾಗಾಗಿ ಬೆಟ್ಟದ ಮೇಲೆ ಕಡಿಮೆ ಜನ ಇರಿ ಅನ್ನೋದನ್ನು ಒಂದು ಕಿವಿ ಮಾತು ಹೇಳ್ತಾ ಎಲ್ರಿಗೂ, ಯಾರು ಭಕ್ತಾದಿಗಳು ಬರ್ತಾ, ಬೆಟ್ಟದ ಕೆಳಗಡೆ ಸಿಕ್ಕಾಪಟ್ಟೆ ರೂಮ್ಸ್ ಫೆಸಿಲಿಟಿ ಇದೆ. ಮತ್ತು ಮೂರುವರೆ ಸಾವಿರ ರೂಮ್ಸ್ನ ಆಫ್ಲೈನಲ್ಲಿ ನಾವು ಕೊಡ್ತೀವಿ ಅಲ್ಲಿ ಬಂದು ಭಕ್ತಾದಿಗಳಿಗೆ. ಅದು ಟ್ವೆಂಟಿ ಫೋರ್ ಅವರ್ಸ್ ಇರಲ್ಲ, ಟ್ವೆಲ್ ಅವರ್ಸ್ಗೆ ಕೊಡ್ತೀವಿ. ಆದಷ್ಟು ಅಂದರೆ ಬೇಗ ಇನ್ನೊಬ್ಬರಿಗೆ ಸಿಗಲಿ ಅನ್ನೋ ಒಂದು ನಿಟ್ಟಲ್ಲಿ. ಆಮೇಲೆ ಎಲ್ ಇ ಡಿ ಸ್ಕ್ರೀನ್ಸು ಮೂವತ್ತಾರು ಕಡೆ ನಾವು ಭಾರಿ ವ್ಯಾಪಕವಾಗಿ ಎಲ್ ಇ ಡಿ ಸ್ಕ್ರೀನ್ಸ್ನ ಹಾಕಿದ್ದೀವಿ. ಅಂದರೆ ಎಲ್ಲೋ ಅವ್ರಿಗೆ ನಾವು ದೇವ್ರನ್ನ ನೋಡಿಲ್ಲ ಅಥವಾ ಬ್ರಹ್ಮೋತ್ಸವ ನಡೀತಾ ಇರೋ ವಿಷಯ ಗೊತ್ತಾಗ್ತಾ ಇಲ್ಲ ಅನ್ನೋದು ಗೊತ್ತಾಗದೆ, ಅಂದರೆ ಆ ಇದು ಮರುಕಳಿಸ್ಬಾರ್ದು ಅನ್ನೋದಕ್ಕೋಸ್ಕರ ಎಲ್ಲರೂ ಕಣ್ತುಂಬ ದೇವ್ರನ್ನ ನೋಡುವಂಥ ವ್ಯವಸ್ಥೆನ ಎಲ್ರಿಗೂ ಮಾಡಿದ್ದೀವಿ. ಪ್ರೋಟೋಕಾಲ್ ದರ್ಶನಕ್ಕೆ ಏನು ಬೇಕು ಅವ್ರಿಗೂ ಎಲ್ ಇ ಡಿ ಸ್ಕ್ರೀನ್ಸು. ಅದು ಅಕಸ್ಮಾತ್ ಇವಾಗ ವಿ ಐ ಪಿ ಬ್ರೇಕಲ್ಲಿ ಬರ್ತಾ ಇದ್ದವರು ಅವ್ರಿಗೆ ಅಲ್ಲಿ ರಶಲ್ಲಿ ಹೋಗೋಕ್ಕಾಗಲ್ಲ ಅಂತಂದರೆ ಅವ್ರಿಗೆ ಒಂದು ಸಪ್ರೇಟ್ ಎನ್ಕೌಂಟ್ರ್ ಮಾಡಿ, ಅಂದರೆ ಎನ್ಕ್ಲೋಜರ್ ಮಾಡಿ ಅದ್ರ ಪ್ರಕಾರ ಅವ್ರಿಗೊಂದು ಎಲ್ ಇ ಡಿ ಸ್ಕ್ರೀನ್ ಹಾಕಿರ್ತೀವಿ. ಎಲ್ಲದಕ್ಕಿಂತ ಮುಖ್ಯ ದೇ ನಮ್ಮ ತಿರುಪತಿ ದೇವಸ್ಥಾನ ಅಂದರೆ ಪ್ರಸಾದ. ಸೊ ಪ್ರಸಾದ ಯಥೇಚ್ಛವಾಗಿ ಎಲ್ರಿಗೂ ಸಿಗೋಂಗೆ ಯಾವತ್ತೂ ಅಲ್ಲಿ ಅಂದರೆ ಕೊರತೆ ಆಗದೆ ರೀತಿ ಪ್ರತಿ ದಿವಸಕ್ಕೆ ಎಂಟು ಎಂಟು ಲಕ್ಷ ಲಡ್ಡುಗಳನ್ನ ಸ್ಟಾಕ್ ಇಟ್ಟಿದ್ದೀವಿ. ಸೊ ಅಂದರೆ ಸ್ಟಾಕ್ ಮಾಡೋವಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಯಾರಿಗೂ ಲಡ್ಡು ಪ್ರಸಾದ ಅಥವಾ ಈಗ ದರ್ಶನನೇ ಆಗಿಲ್ಲ, ಪ್ರಸಾದನೂ ಸಿಕ್ಕಿಲ್ಲ ಅಂತ ಆಗಬಾರ್ದು. ಸೊ ಹಂಗಾಗಿ ಪ್ರಸಾದನೂ ಸಿಗೋವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಹೆಲ್ಪ್ ಡೆಸ್ಕ್ಸು ಕೆಳಗಡೆ ತಿರುಪತಿಯಿಂದ ಮೇಲ್ಗಡೆ ತಿರುಪತಿವರೆಗೂ, ತಿರುಮಲದವರೆಗೂ ನಮಗೆ ಹೆಲ್ಪ್ ಡೆಸ್ಕ್ ಇಟ್ಟಿದ್ದೀವಿ. ಎಲ್ಲ ಕಡೆ ಒಂದು ವ್ಯಾಪಕವಾಗಿ ನಲವತ್ತು ಹೆಲ್ಪ್ ಡೆಸ್ಕ್ ಇರುತ್ತೆ. ಎಲ್ಲ ರೀತಿ ಮಾಹಿತಿ ಇದು ಅಕಸ್ಮಾತ್ ಜನ ಕಳೆದೋದ್ರೆ, ಮಕ್ಕಳೇನ ಕಳೆದೋದ್ರೂ ಕೂಡ ಆ ಹೆಲ್ಪ್ ಡೆಸ್ಕ್ನ ಯೂಸ್ ಮಾಡುವಂಥ ವ್ಯವಸ್ಥೆ ಮಾಡ್ಬೋದು. ಈ ಬ್ರಹ್ಮೋತ್ಸವ ನಡೆಯುವಂಥ ಮಾಡವೀದಿ ಅಂತ ಏನಂತೀವಿ, ದೇವಸ್ಥಾನ ಸುತ್ತು ಸುತ್ತುತ್ತಲ್ಲ ಎಲ್ಲ ವಾಹನಗಳು, ಅದರದ್ದು ಒಂದು ಟ್ರಯಲ್ಲೂ ಮಾಡಿದ್ದೀವಿ. ಯಾವ ವಾಹನನೂ ಅಂದರೆ ಎಲ್ಲ ವಾಹನ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಅದು ಒಂದು ಭಾಗ. ಆದರೆ ಎರಡನೇ ಭಾಗ, ಆ ಮಾಡವೀದಿಯಲ್ಲಿ ಕುತ್ಕೊಳಕ್ಕೆ ಗ್ಯಾಲರಿ ಮಾಡ್ತೀವಿ. ಆ ಗ್ಯಾಲರಿಯಲ್ಲಿ ಹದಿನಾಲ್ಕು ವೆರೈಟಿಯಷ್ಟು ಊಟ ನಿತ್ಯ ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾರಿಗೂ ಹೊಟ್ಟೆ ಹಸುಕೊಂಡು ದೇವ್ರನ್ನ ನೋಡುವಂಥ ಅಗತ್ಯತೆ ಇಲ್ಲದೆ ನಿಮಗೆ ದಿನನಿತ್ಯ ಊಟ, ಬಿಸ್ಕೆಟು, ಹಾಲು, ನೀರು, ಪ್ಲಾಸ್ಟಿಕ್ ಬಾಟಲ್ ನೀರನ್ನ ಕೊಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಬೇರೆ ಇದು ಸಿಸ್ಟಮ್ ಇಲ್ಲ, ಹಂಗಾಗಿ ಪ್ಲಾಸ್ಟಿಕ್ಕಲ್ಲೇ ಅರ್ಧ ಲೀಟರ್ ಬಾಟಲ್ ನೀರು ಕೊಡ್ತೀವಿ ಎಲ್ರಿಗೂ. ಮತ್ತು ಅನ್ನಪ್ರಸಾದಂ ಕೌಂಟ್ರು ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆದರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಯಾವುದೇ ಭಕ್ತಾದಿಗಳಿಗೂ ಯಾವುದೇ ರೀತಿ ತೊಂದರೆ ಆಗದೆ ಕ್ಯೂ ಸಿಸ್ಟಮನ್ನು ಚೆನ್ನಾಗಿರುತ್ತೆ. ಸೊ ನಮಗೆ ಯಾವುದೂ ಅಲ್ಲಿ ಊಟದ ವ್ಯವಸ್ಥೆಯಲ್ಲಿ ತೊಂದರೆ ಇರಲ್ಲ. ಮತ್ತು ಅತ್ಯಂತ ಇಂಪಾರ್ಟೆಂಟು ಟಾಯ್ಲೆಟ್. ನಾನು ಯಾವಾಗಲೂ ಹೇಳ್ತೀನಿ, ಟಾಯ್ಲೆಟ್ ಫೆಸಿಲಿಟಿ ನಮ್ಮ ತಿರುಪತಿಯಲ್ಲಿ ನೀವು ಬರೇ ಕಾಲಲ್ಲಿ ಆರಾಮಾಗಿ ಹೋಗಿ ಬರ್ಬೋದು, ಎಲ್ಲನ ಆಗಲಿ. ನಾನು ಅದನ್ನು ಪ್ರತಿ ಸತಿ ನಾನೂ ಯೂಸ್ ಮಾಡ್ತೀನಿ ಪಬ್ಲಿಕ್ ಟಾಯ್ಲೆಟ್ಸು. ಪಬ್ಲಿಕ್ ಟಾಯ್ಲೆಟ್ಸ್ ಹಿಂಗೂ ಇರ್ಬೋದಾ ಅನ್ನೋದು ತಿರುಪತಿ ಉದಾಹರಣೆ. ಹಾಗಾಗಿ toilet facility one of the best facility, ಜನಕ್ಕೆ ತೊಂದರೆನೂ ಆಗಲ್ಲ. ಮತ್ತು ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಯೂಸ್ ಮಾಡೋವಂಥ ಟಾಯ್ಲೆಟ್ ಫೆಸಿಲಿಟಿ. ಏನೋ ನಿಮಗೆ ಇನ್ಫೆಕ್ಷನ್ ಆಗ್ಬಿಡುತ್ತೆ, ಗಲೀಜಿದೆ, ವಾಸನೆ ಬರುತ್ತೆ, ಇಲ್ಲ. Every five minutes to ten minutes ನಮ್ಗೆ ಸ್ಟಾಫ್ ಇರ್ತಾರೆ, ರೌಂಡ್ the clock clean ಮಾಡ್ತೀವಿ. ಅದು ಬ್ರಹ್ಮೋತ್ಸವದಲ್ಲಿ ಮಾತ್ರ ಅಲ್ಲ, ಮುನ್ twenty four hours three sixty five days ಮಾಡ್ತಾ ಇರ್ತೀವಿ. ಬ್ರಹ್ಮೋತ್ಸವದಲ್ಲಿ ಸ್ಪೆಷಲ್ಲಾಗಿ ಮಾಡ್ತೀವಿ. ಹಾಗಾಗಿ ಅದು ಅದ್ರೊಂದು ಫೆಸಿಲಿಟಿನೂ ಇರುತ್ತೆ. ಮತ್ತು ದೊಡ್ಡ ಚಾಲೆಂಜ್ ಇರೋದು ನಮಗೆ ಪಾರ್ಕಿಂಗ್ ಫೆಸಿಲಿಟಿ. ದೇವಸ್ಥಾನದಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಪಾರ್ಕಿಂಗ್ ಇಲ್ಲ ಅಂತ. ಅದಕ್ಕೇನು ಮಾಡಿದ್ದೀವಿ, ತಿರುಪತಿ ಕೆಳಗಡೆ ನಮ್ಮ ಅಲ್ಪಿರಿ ಟೋಲ್ ಹತ್ರನೇ ನಾವೊಂದು ನಾಲ್ಕು ಸಾವಿರ ವೆಹಿಕಲ್ಸ್ಗೆ ಪಾರ್ಕಿಂಗ್ ಮಾಡಿ ಫೆಸಿಲಿಟಿ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. ನಾಲ್ಕು ಸಾವಿರ ಫೋರ್ ವೀಲರ್ಸ್ ಇರ್ಬೋದು, ನಾ ಐದು ಸಾವಿರ ಅಷ್ಟು ಅಂದರೆ ಎರಡು ಸಾವಿರದಿಂದ ನಾಲ್ಕು ಸಾವಿರ ಅಷ್ಟು ಟೂ ವೀಲರ್ಸು ಇಡ್ಬೋದು. ಸೊ ಅಲ್ಲಿ ಬಿಟ್ಟು ಬೆಟ್ಟದ ಮೇಲೆ ಹೋಗೋಕ್ಕೆ ಬಸ್ ಫೆಸಿಲಿಟಿ ಎವ್ರಿ ಅವರ್ ನಮಗೆ ಬಸ್ ಫೆಸಿಲಿಟಿ ಇರುತ್ತೆ. ನಮಗೆ ಸಾಧಾರಣವಾಗಿ ಬಸ್ ಫೆಸಿಲಿಟಿ ಸಾವಿರದ ಒಂಬೈನೂರು ಟ್ರಿಪ್ ಮಾಡ್ತಾರೆ ಸಾಧಾರಣವಾಗಿ. ಮೂರು ಸಾವಿರದ ಇನ್ನೂರು ಟ್ರಿಪ್ ಮಾಡೋ ಅಂಥ ಫೆಸಿಲಿಟಿ ಮಾಡಿದ್ದೀವಿ. ಅಲ್ಲಿನ A P S R T C ಅವರ ಅವ್ರದ್ದು ಅಂದರೆ ಸಿಬ್ಬಂದಿನ ಅಂದರೆ ಆ ಡಿಪಾರ್ಟ್ಮೆಂಟ್ದು ಮೀಟಿಂಗ್ ತೊಗೊಂಡಿದ್ದಾರೆ ನಮ್ಮ ಇ ಒ ಮತ್ತು ಬಿ ಆರ್ ನಾಯ್ಡು ನಮ್ಮ ಚೇರ್ಮನ್ ಅವರು. ಸೊ ಮೂರು ಸಾವಿರದ ಇನ್ನೂರು ಟ್ರಿಪ್ ಮಾಡೋ ಅಂಥ ಒಂದು ಫೆಸಿಲಿಟಿ ಮಾಡಿದ್ದೀವಿ. ಯಾರಿಗೂ ಅಂದರೆ ಬೆಟ್ಟದ ಮೇಲೆ ಹೋಗಿ ಬರೋದಕ್ಕೆ ಅನಾನುಕೂಲ ಇಲ್ ಆಗಿದೆ, ನನಗೆಲ್ಲೋ ಆಗಲ್ಲ ಅಂತ. ಮತ್ತು ಟ್ವೆಂಟಿ ಫೋರ್ ಅವರ್ಸು ಬೆಟ್ಟ ನಡ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಇತ್ತೀಚೆಗೆ ನಾವು ಅದನ್ನ ಸ್ಟಾಪ್ ಮಾಡಿದ್ವಿ, ಬರೇ ಏಳು ಗಂಟೆಯಿಂದ ಎಂಟು ಗಂಟೆಗೆ ಸ್ಟಾಪ್ ಮಾಡಿಬಿಡ್ತಾ ಇದ್ವಿ. ಈಗ ಇಪ್ಪತ್ನಾಲ್ಕು ಗಂಟೆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಅಲ್ಲಿ ನಮ್ಮ ಅಂದರೆ ಪ್ರಾಣಿಗಳದ್ದು ಅದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಎವ್ರಿ ನೂರು ಸ್ಟೆಪ್ಗೆ ಇಬ್ಬಿಬ್ಬರು ಫಾರೆಸ್ಟ್ ಆಫೀಸರು ಮತ್ತು ಒಬ್ಬ ಪೊಲೀಸ್ ಮ್ಯಾನು ಮತ್ತು ಇನ್ನೊಬ್ಬರು ನಮ್ಮ ಸೇವೆ ಏನಂತಾರೆ ಶ್ರೀವಾರಿ ಸೇವಕರನ್ನ ನಿಯೋಜನೆ ಮಾಡ್ತೀವಿ ನಿಯೋಜನೆ ಮಾಡಿದ್ದೀವಿ. ಸೊ ಯಾವುದೇ ರೀತಿ ತೊಂದರೆ ಆಗದೆ ರೀತಿ ನಡ್ ನಡ್ಕೊಂಡು ಹೋಗೋರ್ಗೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಆ ನಡ್ಕೊಂಡು ಹೋಗೋ ನಿಟ್ಟಲ್ಲೂ ಕೂಡ ನಿಮಗೆ ನೀರು, ಗ್ಲೂಕೋಸು, ಡಾಕ್ಟರ್ ಫೆಸಿಲಿಟಿ ಮತ್ತು ಆ್ಯಂಬುಲೆನ್ಸು ಇಷ್ಟು ಫೆಸಿಲಿಟಿ ಇದೆ. ಜನಕ್ಕೆ ತುಂಬ ಜನಕ್ಕೆ ನಡಿಬೇಕು ಅಂತ ಆಸೆ. ಕೆಲವು ಟೈಮು ಅಲ್ಲಿ ಅವ್ರಿಗೆ ಪಾಪ ನಡೆಯೋಕ್ಕಾಗಲ್ಲ, ಶುಗರ್ ಡೌನ್ ಆಗುತ್ತೆ, ಇನ್ನೇನೋ ಒಂದಷ್ಟು, ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ಅದನ್ನು ಮಾಡಿದ್ದೀವಿ. ಮತ್ತು ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು, ಅಲ್ಲಿನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಮಾಡಿದ್ದೀವಿ. ಎಲ್ಲದಕ್ಕಿಂತ ಪ್ರಮುಖವಾದ ಆಕರ್ಷಣೆ ಏನು ಅಂತಂದರೆ ಇಪ್ಪತ್ತು ಸ್ಟೇಟಿಂದ ಮುನ್ನೂರ ಅರವತ್ತು ತಂಡಗಳು ಭಾಗವಹಿಸುತ್ತೆ ಕಲ್ಚರಲ್ ಈವೆಂಟಲ್ಲಿ. ಫಸ್ಟ್ ಟೈಮು ಅಂದರೆ ಒಂದು ನ್ಯಾಷನಲ್ ಈವೆಂಟ್ ಆಗೋ ಥರ ಇದೊಂದು ಈವೆಂಟ್ ಆಗ್ತಾ ಇದೆ. ಯಾಕಂದರೆ ಎಲ್ಲ ರಾಜ್ಯಗಳು ಸಾಧಾರಣವಾಗಿ ಅಂದರೆ ಇದೊಂದು ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ರಾಜ್ಯಗಳೂ ಅಂದರೆ ನಾವು ಅದನ್ನು ಕಟ್ ಡೌನ್ ಮಾಡಿ ಇಷ್ಟ ಆಗಿರೋದು. ಸೊ ಈ ಮುನ್ನೂರೈವತ್ತು ತಂಡಗಳು ಪ್ರತಿನಿತ್ಯ ಅಲ್ಲಿ ಮಾಡಬೀದಿಯಲ್ಲಿ ಅವರ ಒಂದು ಪ್ರದರ್ಶನ ಮಾಡ್ತಾರೆ. ಮತ್ತು ಕಾಲೇಜ್ ಹುಡುಗರು ಮತ್ತು ಕಾಲೇಜ್ ಸ್ಕೂಲ್ ಹುಡುಗರನ್ನ ಅಂದರೆ ಈ ಎನ್ ಸಿ ಸಿ ಮತ್ತು ಸ್ಕೌಟ್ಸು ಯಾರಿದ್ದಾರೆ ಅವರು ಕೂಡ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾರೆ ಇದರಲ್ಲಿ. ಮತ್ತು medical grounds medical medical college ಗ್ರೌಂಡಲ್ಲಿ ನಮಗೆ ಮೆಡಿಕಲ್ ಫೆಸಿಲಿಟಿ ಇಮಿಡಿಯೇಟಾಗಿ ಅಂದರೆ ಯಾವುದೇ ರೀತಿ ನೀವು ಹಾರ್ಟ್ ಅಟ್ಯಾಕಿಂದ ಹಿಡಿದು ಯಾವುದೇ ಸಣ್ಣ ಇದರಿಂದ ಹಿಡಿದು ದೊಡ್ಡ ಇದ ಇದಾಗೋವರೆಗೂ ಕಾಯಿಲೆ ಬರಬಾರ್ದು, ಯಾರಿಗೂ ಪಾಪ ಯಾರಿಗೂ ತೊಂದರೆ ಆಗಬಾರ್ದು. ಆದ್ರೂ ಕೂಡ ಅದರ ವ್ಯವಸ್ಥೆನ ಭಾರಿ ಕಟ್ಟುನಿಟ್ಟಾಗಿ ಮಾಡಿದ್ದೀವಿ. ರೌಂಡ್ the clock ಎಂಟುನೂರು ಜನ ಡಾಕ್ಟರ್ಸು, ಪ್ರೊಫೆಷನಲ್ ಡಾಕ್ಟರ್ಸ್ ಕೆಲಸ ಮಾಡ್ತಾರೆ. ಮತ್ತು ಸ್ಟಾಫು ಸುಮಾರು ಜನ ಇದ್ದಾರೆ. ಅದಕ್ಕೇನು ಬೇಕಾಗಿರುವಂಥ ಒಂದು ಮೇಜರ್ ಫೆಸಿಲಿಟಿನೂ ಮಾಡಿದ್ದೀವಿ. R T C buses round the clock with ambulance facility ನಾವು ಫುಲ್ ಮಾಡ್ತೀವಿ. ನಮ್ಮ ಟಿ ಟಿ ಡಿ ಎರಡು ಸಾವಿರ ಜನ ಸೆಕ್ಯೂರಿಟಿ ವಿಜಿಲೆನ್ಸ್ ಮಾಡ್ತೀವಿ. ನಾಲ್ಕು ಸಾವಿರದ ಏಳ್ನೂರು ಜನ ಪೊಲೀಸ್ ಅವ್ರನ್ನ ನಾವು ನಿಯೋಜನೆ ಮಾಡಿದ್ದೀವಿ, ಬರೀ ಬೆಟ್ಟದ ಮೇಲೆ, ಬೆಟ್ಟದ ಕೆಳಗಡೆ ಅಲ್ಲ. ನಾನ್ನೂರೈವತ್ತು ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಇರ್ತಾರೆ. ಟಿ ಟಿ ಡಿಯಲ್ಲೂ ನಮ್ಮ ಒಂದು ಐನೂರು ಜನ ಸಿಬ್ಬಂದಿ ವರ್ಗ ಇರುತ್ತೆ. ಮೂರು ಸಾವಿರಕ್ಕೂ ಹೆಚ್ಚು C C T V camera ಅಳವಡಿಸ್ತಾ ಇದ್ದೀವಿ. ಆಮೇಲೆ ಸ್ಯಾನಿಟರಿ ವರ್ಕರ್ಸು ಮತ್ತು ಹೆಣ್ಮಕ್ಳಿಗೆ ತೊಂದರೆ ಆಗದ ರೀತಿ ಸ್ಯಾನಿಟರಿ ಇದು ಬೇಕಾಗಿರುವಂಥ ಇದನ್ನು ಅಲ್ಲಿ ಫೆಸಿಲಿಟಿ ಎಲ್ಲ ಟಾಯ್ಲೆಟ್ಸಲ್ಲೂ ಮಾಡಿದ್ದೀವಿ. ಹತ್ತು ದಿವಸದ ಕಾರ್ಯಕ್ರಮಕ್ಕೆ ನಿಯೋಜನೆ ಮಾಡುವಂಥ ಒಂದು ಕೆಲಸ ಆಗಿದೆ. ಇದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಡೀ ಬೋರ್ಡು ಹತ್ತಿರದಿಂದ ನಾವೆಲ್ಲರೂ ಅದನ್ನು ಅಂದರೆ ವೀಕ್ಷಣೆ ಮಾಡೋದಕ್ಕೆ ಎಲ್ಲ board members round the clock ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಎಲ್ಲ ಬೋರ್ಡ್ ಮೆಂಬರ್ಸ್ಗೂ ಹೇಳಿದ್ದಾರೆ. ಮತ್ತು ನನ್ನ ಪ್ರಕಾರ ಎಲ್ಲ ಬೋರ್ಡ್ ಮೆಂಬರ್ಸು ಅಲ್ಲಿ ಹತ್ತು ದಿವಸನೂ ಇರ್ತಾರೆ. ಯಾವುದೇ ರೀತಿ ತೊಂದರೆ ಆಗ ಕರ್ನಾಟಕದಿಂದ ನಾನು ಮತ್ತು ದರ್ಶನ್ ಇದ್ದೀವಿ. ಸೊ ಯಾರಿಗೆ ಏನೋ ತೊಂದರೆ ಆದ್ರೂ ಅಥವಾ ಏನೇ ಬೇಕಾದ್ರೂ ದರ್ಶನದೊಂದು ಮಾಡೋಕ್ಕಾಗಲ್ಲ ಈ ಹತ್ತು ದಿವಸ. ಹಾಗಾಗಿ ದರ್ಶನ ಬಿಟ್ಟು ಮಿಕ್ಕಿದ್ದು ಯಾವುದೇ ಅಂದರೆ ಈ ಮಾಡಬೀದಿಗಳಲ್ಲಿ ಏನೋ ತೊಂದರೆ ಆಯಿತು, ಯಾರೋ ಸಿಕ್ ಎಮರ್ಜೆನ್ಸಿ ಇತ್ತು, ಯಾರಿಗೋ ಕಳೆದೋದ್ರು, ಇಲ್ಲದ್ರೆ ಇನ್ನೇನೋ ಆಯಿತು, ಹೆಚ್ಚು ಕಮ್ಮಿ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದ್ರ ನಿಟ್ಟು ಒಂದು ವಿಷಯ ಹೇಳ್ಬೇಕಾಗಿರೋದಂದರೆ, ಮೊನ್ನೆ ಬೋರ್ಡ್ ಮೀಟಿಂಗಲ್ಲಿ ಹದಿನಾರನೇ ತಾರೀಕು ಬೆಳಗಾಮಲ್ಲಿ ನಮಗೆ ಒಂದು ದೇವಸ್ಥಾನದ ಸ್ಯಾಂಕ್ಷನ್ ಆಯಿತು. ಏಳು ಎಕರೆ ಅಲ್ಲಿನ ಬೆಳಗಾಂ ಬಾಲಾಜಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಬ್ಯೂಟಿಫುಲ್ ಜಾಗ, ವಿಧಾನಸೌಧದ ಎದುರುಗಡೆ ಇರುವಂಥ ಜಾಗ, ಏಳು ಎಕರೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಶ್ರೀವಾಣಿ ಟ್ರಸ್ಟಿಂದ ನಾವು ಇಡೀ ದೇವಸ್ಥಾನ ಕನ್ಸ್ಟ್ರಕ್ಷನ್ನು, ಪ್ಲ್ಯಾನಿಂಗು ಎಲ್ಲನೂ ನಾವೇ ನಡೆಸ್ತೀವಿ ಅಂತ ಒಪ್ಕೊಂಡು ಬೋರ್ಡ್ ಅನುಮೋದನೆ ಕೊಟ್ಟಿದೆ. ಅದು ಭಾರಿ ಸಂತಸ ತಂದಿರೋಂಥ ವಿಷಯ ಕರ್ನಾಟಕಕ್ಕೆ. ಯಾಕಂದರೆ ಅಲ್ಲಿ ಕೊಲ್ಲಾಪುರ ದೇವಸ್ಥಾನ ಗೋವಾ, ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ನಮಗೆ ಎಲ್ಲ ಅಲ್ಲಿನ ಭಕ್ತಾದಿಗಳಿಗೆ ಒಂದು ಅಂದರೆ ತಿರುಪತಿಗೆ ಬರೋಕ್ಕೆ ಜನಕ್ಕೆ ಅಂದರೆ ಯಾರು ಬೇಕಾದ್ರೂ ತಿರುಪತಿಗೆ ಬರ್ಬೋದು. ತಿರುಪತಿಗೆ ಬರೋದು ಕಷ್ಟ ಅನ್ನೋದು ಎಲ್ಲರ ಜನದ ಬಾಯಲ್ಲಿ ಸಾಧಾರಣವಾಗಿ ಬಂದ್ಬಿಟ್ಟಿದೆ. ಅದು ಕಷ್ಟ ಅಲ್ಲ, ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, ಪ್ಲ್ಯಾನಿಂಗ್ ಇಲ್ಲದೆ ಬಂದರೆ ಮಾತ್ರ ಕಷ್ಟ. ಆ ಥರ ಭಕ್ತಾದಿಗಳು ಒಂದು ತಿರುಪತಿದು ಒಂದು ಅಂದರೆ ಆ ಭಕ್ತಿ ಭಾವನೆ ತೋರಿಸೋದಕ್ಕೆ ಒಂದು ಜಾಗ ಬೇಕಾಗಿರುವಂಥ ಒಂದು ಸ್ಥಳ ಆ ತ ಆ ಕಡೆ ಒಂದು ಮಾಡಬೇಕು ಅಂತ ನಮ್ಮ ಬೋರ್ಡು ನಿರ್ಣಯ ಮಾಡಿದೆ. ಇಡೀ ದೇವಸ್ಥಾನನ ನಮ್ಮ ಶ್ರೀವಾಣಿ ಟ್ರಸ್ಟ್ ಏನು ದುಡ್ಡು ಬರುತ್ತೆ ಅದರಲ್ಲಿ ಮಾಡಬೇಕು ಅಂತ ನಿರ್ಣಯನೂ ಆಗಿದೆ. ಅದು ಅತಿ ದೊಡ್ಡದ ದೊಡ್ಡ ನಿರ್ಣಯ ತಗೊಂಡಿರೋದು ಈ ಬೋರ್ಡಲ್ಲಿ.
ಜಾಗ ಯಾರು ಕೊಟ್ಟರು ಸರ್?
ಜಾಗ ಪ್ರೈವೇಟ್ ಜಾಗ, ಅದೇ ಟ್ರಸ್ಟ್ ಶ್ರೀ ಬಾಲಾಜಿ ಟ್ರಸ್ಟ್, ಬೆಳಗಾವಿ ಬಾಲಾಜಿ ಟ್ರಸ್ಟ್ ಅಂತ ಮಾಡಿದ್ದಾರೆ.
ಬೆಳಗಾವಿ ಬಾಲಾಜಿ.
ಅವರು ಜಾಗ ಕೊಟ್ಟಿದ್ದಾರೆ.
ಬೋರ್ಡ್ ಎಷ್ಟು ಖರ್ಚು ಮಾಡುತ್ತೆ ಸರ್?
ಪ್ರಾಬಬ್ಲಿ ಒಂದು ನೂರು ಕೋಟಿಗೂ ಜಾಸ್ತಿ ಆಗ್ಬೋದು ನನ್ನ ಪ್ರಕಾರ. ನನ್ಗೆ ಗೊತ್ತಿಲ್ಲ, ಇನ್ನೂ ಎಸ್ಟಿಮೇಷನ್ ಆಗಬೇಕು. ನಾವು ಒಂದು ಅಂದಾಜು ಎಸ್ಟಿಮೇಷನ್ ಮಾಡಿದ್ದು ಎಪ್ಪತ್ತರಿಂದ ನೂರು ಕೋಟಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಅದನ್ನು ಎಸ್ಟಿಮೇಷನ್ ಸ್ಟೇಜಲ್ಲಿದೆ, ಇದನ್ನು ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಎಲ್ಲರಿಗೂ ನಮಸ್ಕಾರ.
ಕನ್ನಡ ಕಲ್ತ್ಬಿಟ್ಟವ್ರೆ
ಕಳಸರಿನೇ ಮಾತಾಡ್ತಾರೆ.
ನಾವು.
ತಿರುಮಲ ತಿರುಪತಿ ದೇವಸ್ಥಾನ, ವಯಾಲಿ ಕಾವಲ್, ಬೆಂಗಳೂರು. ಈ ದೇವಸ್ಥಾನ ಓಪನ್ ಆಗಿ ಈಗ ಹದಿನೈದು ವರ್ಷ ಆಗಿದೆ. ಈ ಟೆಂಪಲ್ನಲ್ಲಿ ಎಲ್ಲ ಸ್ವಾಮಿ ತಿರುಮಲ ಥರನೇ ಸುಪ್ರಭಾತನಿಂದ ಏಕಾಂತ ಸೇವೆ ಎಲ್ಲ ನಡೆಯುತ್ತೆ ಡೈಲಿ. ಇಲ್ಲಿ ಸ್ವಾಮಿಗೂ ಕೈಂಕರ್ಯ ಎಲ್ಲನೂ ಅಲ್ಲಿ ಪ್ರೀಸ್ಟೇ ಇಲ್ಲಿ ಡೆಪ್ಯುಟೇಷನ್ ಆಗಿ ಅವರೇ ಎಲ್ಲನೂ ಸ್ವಾಮಿ ಕೈಂಕರ್ಯ ಮಾಡ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇದ್ದಾರೆ. ಈ ಬ್ರಹ್ಮೋತ್ಸವದಲ್ಲಿ ಒಂಬತ್ತು ದಿವಸ ಇಲ್ಲಿನೂ ವಿಶೇಷ ಕಾರ್ಯಕ್ರಮ ನಡೆಯುತ್ತು. ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದುಬಿಟ್ಟು ಸ್ವಾಮಿ ಅಲಂಕರಣ ನೋಡಿಬಿಟ್ಟು ಆಮೇಲೆ ಇಲ್ಲಿ ಸ್ವಾಮಿ ಬ್ಲೆಸ್ಸಿಂಗ್ಸ್ ತಗೋಬೇಕಂತ ವಿನಂತಿ. ಆಮೇಲೆ ಡೈಲಿ ಈವ್ನಿಂಗ್ ಇಲ್ಲಿ ಊಂಜಲ್ ಸೇವೆ ಇರುತ್ತೆ ಸಾಯಂಕಾಲ ಸಿಕ್ಸ್ ಟು ಸಿಕ್ಸ್ ತರ್ಟಿ. ಆ ಸೇವೆನಲ್ಲಿನೂ ಪಾರ್ಟಿಸಿಪೇಷನ್ ಮಾಡ್ಬೋದು. ಡೈಲಿನೂ ಇಲ್ಲಿ ಕಾರ್ಯಕ್ರಮ ಅಲ್ಲಿ ತಿರುಮಲಕ್ಕೆ ಹೋಗೋದು ಕಷ್ಟ ಇದ್ರೇನು ಇಲ್ಲಿ ಬಂದುಬಿಟ್ಟು ದ ಸ್ವಾಮಿ ದರ್ಶನ ಮಾಡಬೇಕಂತ ವಿನಂತಿ. ಓಂ ನಮೋ ವೆಂಕಟೇಶ.
ಇಲ್ಲಿ ಪರ್ ಡೇ ಎಷ್ಟು ಜನ ಬರ್ತಾರೆ ಮೇಡಮ್?
ಹ್ಞೂ ಇಲ್ಲಿ ಡೈಲಿ ಬ್ರಹ್ಮೋತ್ಸವನಲ್ಲಿ ಅದೇ daily one thousand five hundred ಜನ ಬರ್ತಾರೆ ಸರ್.
ಇಲ್ಲಿ ಪರ್ ಡೇ ಎಷ್ಟು ಜನ? ಹದಿನೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ.
ಹದಿನೈದು ವರ್ಷ.
ಜಾಸ್ತಿ. ಇನ್ನೂ ಜಾಸ್ತಿ ಆಗ್ತಾ ಇದೆ, ಸ್ಯಾಟರ್ಡೇಸ್ ಎಸ್ಪೆಷಲಿ.
ಹದಿನೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ.
ಹಾಂ.
ಹೌದು, ಹದಿನೈದು ವರ್ಷ.